ಭಾರತ ದೇಶದೊಳಗೆ ಹುಟ್ಟಿ ಬಾಳುವ ನಾವೆಲ್ಲರೂ ಕೂಡ ಯಾರು ಅಂದ್ರ ನಾವು ಭಾರತೀಯರು.
ಬಹಳ ದೊಡ್ಡ ಮಹಾನುಭಾವರು. ಅವ್ರ ಫೋಟೋ ನೋಡೋದೇ ಒಂದು ಆನಂದ. ಅವ್ರ ಫೋಟೋ ನೋಡಿದ್ರ ಬದುಕನ್ನ ಕಳೆಯುವಂತವ್ರು ನಮಗಾಗಿ ಒಂದು ಮೆಸೇಜ್ ಕೊಟ್ಟಾರೆ, ನಮಗಾಗಿ ಬೆಲೆ ಬಾಳುವ ಒಂದು ಮಾತನ್ನ ಹೇಳ್ತಾರ.
ಭಾರತ ರಾಷ್ಟ್ರದಲ್ಲಿ ಬಹುಶಃ ಮತ್ತೊಬ್ಬರನ್ನ ನೋಡಿದ್ರ ಸುಮ್ಮ ನಿಮ್ಮ ಮುಂದೆ ಒಂದು ಪ್ರಶ್ನೆ ಕೇಳತ್ತೀನಿ ನಾನು.
ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಪಡೆದವರು, ಮಹಾ ತಪಸ್ವಿಗಳಾಗಿರುವಂತ
ಅವ್ರ ಫೋಟೋ ನೋಡ್ತೀರಿ, ಅವರಂಗ ಇನ್ನೊಬ್ಬ ವಿದೇಶದ ನಿವೇದಿತಾ ಅನ್ನುವಂಥ ಹೆಣ್ಣು ಮಗಳು ಅವ್ರ ಮೇಲೆ ಮನಸ್ಸು ಮಾಡಿದ್ಲು.
ರಾಮಕೃಷ್ಣ ಪರಮಹಂಸರು.
ಅಷ್ಟು ಚಲುವ ಸುರದ್ರೂಪಿ.
ನೋಡಿ, ಅಂತಹ ವಿವೇಕಾನಂದರ ಮಾತನ್ನ ಇವತ್ತು ಬಳಸಿಕೊಳ್ಳುವುದರ ಮೂಲಕ ನಾನು ಚರಿತ್ರೆಯತ್ತ ಸಾಗ್ತೇನೆ.
ವಿದೇಶಕ್ಕೆ ಹೋದಾಗ ಗಂಟು ಬಿದ್ಲು ಆ ಹೆಣ್ಮಗಳು. ನಿಮ್ಮನ್ನ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ, ಇದು ಬಿಟ್ರೆ ಏನಾಗೋದದ?
ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಓ ಭಾರತೀಯರೇ, ಎಷ್ಟು ಚಲೋ ಮಾತು.
ಗಂಟು ಬಿದ್ಲಾಕಿ.
ಗಂಟು ಬಿದ್ದಾಗ ಸ್ವಾಮಿ ವಿವೇಕಾನಂದರು ಕೇಳ್ತಾರ, ಭಾರತೀಯರೇ, ನೀವು ಆಧ್ಯಾತ್ಮರಾಗದೆ ಈ ದೇಶ ಉದ್ಧಾರವಾಗದು ಅನ್ನುವಂತ ಮಾತನ್ನು ಹೇಳ್ಯಾರ ಸ್ವಾಮಿ ವಿವೇಕಾನಂದರು.
ನಮ್ಮೆಲ್ಲರನ್ನ ಸಂಬೋಧನೆ ಮಾಡ್ತಾ ಹೇಳ್ತಾ ಇದ್ದಾರೆ, ಓ ನನ್ನ ಮದುವೆ ಆಗಬೇಕು ಅಂತ ಯಾಕೆ ಮನಸ್ಸು ಮಾಡಿ? ಆವಾಗ ಹೆಣ್ಮಗಳು ಹೇಳಿದ್ಲು, ನಿವೇದಿತಾ,
ಈ ದೇಶ ಉದ್ಧಾರ ಆಗಬೇಕು ಅಂದ್ರ ನಾವು ಆಧ್ಯಾತ್ಮದ ಕಡೆ ಮುಖ ಮಾಡಬೇಕು, ನಾವು ಆಧ್ಯಾತ್ಮದ ಚಿಂತಕರಾಗಬೇಕು, ಆಧ್ಯಾತ್ಮದಲ್ಲಿನೇ ನಮ್ಮ ಬದುಕನ್ನು ಕಳೀಬೇಕು.
ನಿಮ್ಮಂತ ಸುರದ್ರೂಪಿಯಾಗಿರುವಂತ ಮಗನನ್ನ ಹಡಿಬೇಕು ಅನ್ನುವ ಸಲುವಾಗಿ ನಿಮ್ಮನ್ನ ಮದುವೆ ಆಗಬೇಕು ಅಂತ ಮನಸ್ಸು ಮಾಡಿ. ಆವಾಗ ಸ್ವಾಮಿ ವಿವೇಕಾನಂದರ ಕೈ ಮುಗಿದು ಹೇಳಿದ್ರಂತ, ನನ್ನ ಮದುವೆಯಾಗಿ ನನ್ನ ಜೊತೆ ಪ್ರಪಂಚ ಮಾಡಿ ಸಂಸಾರ ಮಾಡಿ ಮಗುವನ್ನು ಹಡಿಬೇಕು ಅನ್ನೋದು ಬಹಳ ತಡ ಆಗ್ತದೆ.
ಅಂದಾಗ ಮಾತ್ರ ನಾವು ನಿಜವಾದ ಭಾರತೀಯರು. ನಾವು ಭೋಗದೊಳಗೆ ಬಿದ್ದು ಒದ್ದಾಡುವಂತ ವಿದೇಶದವರಲ್ಲ. ವಿದೇಶದವರ ಸಂಸ್ಕೃತಿ ಅದು ಭೋಗದ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ಅದು ಯೋಗದ ಸಂಸ್ಕೃತಿ, ಅದು ಆಧ್ಯಾತ್ಮದ ಸಂಸ್ಕೃತಿ, ಅದು ಸತ್ಯದ ಸಂಸ್ಕೃತಿ, ಅಸತ್ಯದ ಸಂಸ್ಕೃತಿ, ಅದು ಸದಾಚಾರದ ಸಂಸ್ಕೃತಿ, ಅದು ದಯಾಮೂಲವಾಗಿರುವಂತ ಸಂಸ್ಕೃತಿ, ಅದು ಪರೋಪಕಾರದ ಸಂಸ್ಕೃತಿ, ಅದು ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅನ್ನುವಂಥ ಸಂಸ್ಕೃತಿ.
ಮತ್ತು ಹುಟ್ಟು ಮಗು ಅದೇ ಹುಟ್ಟುತ್ತ ಅನ್ನೋದಕ್ಕೂ ಕೂಡ ಏನು ಗ್ಯಾರಂಟಿ ಇಲ್ಲ. ಹಾಗಾಗಿ ಇಲ್ಲ. ಹಾಗಾಗಿ ಒಂದು ಸತ್ಯ ಹೇಳ್ತೀನವ್ವ ಕೇಳು ಅಂತ ಹೇಳಿ ಕೈ ಮುಗಿದು ಆ ತಾಯಿಗೆ ಹೇಳ್ತಾರ, ಮಗು ಆಗೋತನ ಕಾಯೋದು ಬೇಡ, ನನ್ನನ್ನೇ ಮಗ ಅಂತ ತಿಳ್ಕೊಂಡು ಬಿಡು, ನೀ ತಾಯಿ ಆಗ್ತಿ, ತಾಯಿ ಆಗ್ತಿ, ತಾಯಿ ಆಗ್ತಿ. ಎಂಥ ಸನ್ಯಾಸಿ, ಎಂಥ ವೀರ ಸನ್ಯಾಸಿ, ವೈರಾಗ್ಯ ಅಂದ್ರೆ ಹಿಂಗಿರ್ತದ.
ಇಂಥ ಸಂಸ್ಕೃತಿಗೆ ಮತ್ತೊಂದು ನುಡಿಯನ್ನ ಸೇರಿಸಿದವರೇ ಸ್ವಾಮಿ ವಿವೇಕಾನಂದರು. ಆ ನುಡಿ ಯಾವುದು ಅಂದ್ರ ದರಿದ್ರೋ ದೇವೋ ಭವ.
ಅಂತ ವೀರ ಧೀರ ಸನ್ಯಾಸಿಯ ಸುರದ್ರೂಪ ನಗು, ಆ ಮುಖದಲ್ಲಿರುವಂತ ಬ್ರಹ್ಮಚರ್ಯದ ತೇಜಸ್ಸು, ಅಪರೂಪವಾಗಿರುವಂತ
ಯಾರು ಕಷ್ಟದೊಳಗದಾರ, ಯಾರು ದುಃಖದೊಳಗದಾರ, ಯಾರು ನೋವಿನೊಳಗದಾರ, ಯಾರು ಸಂಕಟದೊಳಗದಾರ, ಯಾರು ಅಂಗವಿಕಲರಾಗ್ಯಾರ, ಯಾರಿಗೆ ತಮ್ಮ ಶಕ್ತಿಯಿಂದ ತಾವು ದುಡಿದು ಉಣ್ಲಿಕ್ಕೆ ಆಗೋದಿಲ್ಲ, ಅಂತ ದರಿದ್ರರನ್ನು ಕೂಡ ನೀವು ದೇವರು ಅಂತ ತಿಳ್ಕೊಂಡು ಗೌರವಿಸಬೇಕು ಅನ್ನುವಂಥ ಅದ್ಭುತವಾದ ಸಂದೇಶವನ್ನು ಕೊಟ್ಟವರು ಸ್ವಾಮಿ ವಿವೇಕಾನಂದರು.
ಅಪರೂಪವಾಗಿರುವಂತ ಏನದು ಶರೀರ, ಆ ಅದಕ್ಕೆ ಅಜಾನುಬಾಹು ಅಂತ ಕರೀತಾರ. ಬಹಳ ಅದ್ಭುತ ಶರೀರ ಅದರಿ, ಬಹಳ ಗಟ್ಟಿಮುಟ್ಟದಾರ ಸ್ವಾಮಿ ವಿವೇಕಾನಂದರ ಹಂಗಿದ್ದು ಇವತ್ತು ಇಡೀ ಕನ್ನಡ ನಾಡಿನ ಸ್ವಾಮಿ ಸಂಕುಲದೊಳಗ ಅದೇ ರೀತಿಯ ಪ್ರತಿರೂಪವನ್ನ ನಾವು ಎಲ್ಲಿಯಾದರೂ ನೋಡೋದಾದ್ರ
ಆ ಮಹಾನುಭಾವರ ಜಯಂತಿ ಇರೋದ್ರಿಂದ ನೀವು ಜೋರಾಗಿ ಒಂದು ಸಲ ಆ ಮಹಾತ್ಮರಿಗೆ ಚಪ್ಪಾಳೆಯನ್ನು ತಟ್ಟಿ ನಿಮ್ಮ ಭಕ್ತಿಯನ್ನು ನೀವು ಅರ್ಪಣೆ ಮಾಡಬೇಕು. ಮುಗಳಖೋಡದ ಮಹಾನುಭಾವರಾಗಿರುವಂತ ಡಾಕ್ಟರ್ ಮುರುಘರಾಜೇಂದ್ರ ಶಿವಯೋಗಿಗಳನ್ನು ನೋಡಿದಾಗ ಓ ಭಾರತೀಯರೇ, ನೀವು ಆಧ್ಯಾತ್ಮ ಮಾತಿನೊಳಗಷ್ಟೇ ಗಂಭೀರತೆ ಅದು.
ಈ ಮಾತು ನೆನಪಿಟ್ಟುಕೊಳ್ರಿ ಭಾರತೀಯರೇ, ಸ್ವಾಮಿ ವಿವೇಕಾನಂದರೇ ವೇದಿಕೆಗೆ ಬರ್ತಾರೇನೋ ಅಂತ ಅನಿಸ್ತದ. ಆ ಅಷ್ಟೇ ಈ ದೇಶ ಉದ್ಧಾರ ಆಗದು.
ಆ ಮಾತಿನೊಳಗೆ ವೇಟ್ ಅದ, ವೇಟ್.
ಆಧ್ಯಾತ್ಮದ ಮೂಲಕ ಈ ದೇಶ ಉದ್ಧಾರ ಆಗ್ತದ.
ಮಾತುಗಳನ್ನ ತೂಕ ಮಾಡಿ ಮಾತಾಡ್ಬೇಕ್ರಿ.
ಎಂತ ಅಪರೂಪ ಅದು.
ಹೆಂಗ್ಯಂಗಾರ ಮಾತಾಡೋದಲ್ಲಿ ಎಲ್ಲರೂ ಮಾತಾಡ್ತಾರೆ, ತಗೊಂಡು ಮಾಡೋದೇನು?
ಒಬ್ಬ ಹಿಂದಿ ಕವಿ ಹೇಳ್ತಾನ, ಒಬ್ಬ ಹಿಂದಿ ಕವಿ
ಎಲ್ಲರ ಮಾತು ತೂಕ ಆಗಬೇಕಲ್ಲ.
ಬಹಳ ಚಂದ ಒಂದು ನಾಲ್ಕು ಮಾತು ಹೇಳ್ತಾನ.
ಬಸವಣ್ಣನವ್ರು ಹೇಳ್ತಾರ, ನಿನ್ನ ನಾಲಿಗೆಯಲ್ಲಿ ಮೋಟರ್ ಕಾರವುಸೆ ದೇಶ್ ಮಹಾನ್ ನಹಿ ಬನತಾ ಮೋಟರ್ ಕಾರೌಸೆ.
ದೇಶ್ ಮಹಾನ್ ನೈ ಮಾತುಗಳು ಮೂಡಿ ಬರುವಾಗ ಹೇಗೆ ಒಬ್ಬ ಚಿನ್ನದ ವ್ಯಾಪಾರಿ ಚಿನ್ನವನ್ನ ತೂಗಿ ಕೊಡುವಾಗ ಒಂದು ಗುಂಜಿ ಹೆಚ್ಚಾಗೋದಿಲ್ಲ, ಒಂದು ಗುಂಜಿ ಕಡಿಮೆ ಆಗೋದಿಲ್ಲ.
ಬರೇ ನಾವು ಮಾಡ್ರು ಮೋಟರ್ ತಗೊಂಡು ಕಾರ್ ತಗೊಂಡು ಅಡ್ಡಾಡಿದ ದೇಶ ದೊಡ್ಡದಾಗೋದಿಲ್ಲ.
ಹೆಂಗ ಬಂಗಾರವನ್ನು ತೂಗಿ ಕೊಡ್ತಾನಲ್ಲ ಹಾಗೆ ನಿನ್ನ ನಾಲಿಗೆ ಅನ್ನುವಂತ ತಕ್ಕಡಿಯ ಮೇಲೆ ಮಾತು ಅನ್ನುವಂತ ಬಂಗಾರವನ್ನು ತೂಗಿ ಹೊರಗೆ ಬಿಡ್ಬೇಕಂತ,
ಬಹಳ ಕಂಪನಿಗಳು ಬಂದಾವ. ಮೊದಲು ಒಂದೆರಡ ಇದ್ದು, ಅಂಬಾಸಡರ್ ಇತ್ತು, ಪಿಯಟ್ ಇತ್ತು, ಇನ್ನೊಂದು ಇದ್ದೇ ಇಲ್ಲ. ಈಗ ಕಂಪನಿ ಹೆಸರು ಹೇಳಕ್ ಬರಂಗಿಲ್ಲ, ಅಟ್ಟಾಗ್ಯಾವ ಅವು. ನೂರ ಎಂಟು ನಾಮಾವಳಿ ಆದಂಗ ಆಗ್ಯಾವ ಅಟ್ಟ ಕಂಪನಿ.
ತೂಗಿ ಹೊರಗೆ ಬಿಡ್ಬೇಕ್ರಿ. ಹಂಗ ಅಪ್ಪ ಅವರು ಎಷ್ಟು ಚಂದ ನಿಧಾನ ಮೃದುವಾಗಿ ಆನಂದವಾಗಿ ಹಸನ್ಮುಖಿಗಳಾಗಿ ರಾಜಹಾಸ್ಯ ತಿಳಿ ಹಾಸ್ಯದೊಳಗ ನಿಮಗೆಲ್ಲ ಸಂದೇಶವನ್ನು ಕೊಡ್ತಾ ಕೊಡ್ತಾ ನಿಮ್ಮಂತ ಭಕ್ತರ ಬಳಗವನ್ನು ನೋಡಿ ಹೃದಯ ತುಂಬಿ ಆನಂದ ಪಡುವಂತ ಪರಮ ಶಿವಯೋಗಿಗಳು ಅವರೇ ಡಾಕ್ಟರ್ ಮುರುಘರಾಜೇಂದ್ರ ಶಿವಯೋಗಿಗಳು.
ಇದನ್ನು ತಗೊಳಮೇನ್, ಅದನ್ನು ತಗೊಳಮೇನ್. ಆ ಅವಾಗೊಂದು ಕಾಲ ಇತ್ತು, ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಿದ್ವಿ. ಅಂಬಾಸೆಡರ್ ಆರಾಮ್ ಕೇಲಿಯೆ, ಆ ಪಿಯಟ್ ಪಿರ್ನೇ ಕೇಲಿಯೆ. ಮುಂದೆ ಬಂತ್ರಿ ಮಾರುತಿ, ರಾಜೀವ್ ಗಾಂಧಿಯವರು ಹೊರಗೆ ತಂದ್ರ ಅದನ್ನ. ಆವಾಗ ಒಂದು ಮಾತು ಜೋಡಿಸಿದ್ರು, ಆ ಮಾರುತಿ ಮರ್ನೆ ಕೇಲಿ.
ಎಷ್ಟಾನಂದ ಪಡ್ತಾರ್ರಿ.
ಹಿಂಗ ಅಂದಿದ್ರ ಅವಾಗ.
ಇವತ್ತು ವಿಠಲ ಮಂದಿರದಿಂದ ಯವ್ವಾ ನೀವೆಲ್ಲ ರೊಟ್ಟಿ ಬುತ್ತಿ ಹೊತ್ತು ರೊಟ್ಟಿ ಜಾತ್ರೆಗೆ ಇವತ್ತು ನೀವೆಲ್ಲ ಸಾಕ್ಷಿಯಾದ್ರಿ.
ಈಗೆಲ್ಲವೂ ಬಂದಾವ, ಸೇಫ್ಟಿ ಲಾಕರ್ ಇರುವಂತವು ಬಂದಾವ, ಕಂಪ್ಯೂಟರೈಸ್ಡ್ ಕಾರ್ಗಳು ಬಂದಾವ, ಏನೇನೋ ಬಂದಾವ ಈಗೆಲ್ಲ. ಇರ್ಲಿ, ಎಷ್ಟು ಚಂದ ಹೇಳ್ತಾನೆ ಹಿಂದಿ ಕವಿ, ದೇಶ್ ಮಹಾನ್ ನಹಿ ಬಂತ ಮೋಟರ್ ಕಾರೌಸೆ, ದೇಶ್ ಮಹಾನ್ ನಹಿ ಬಂತ ಮೆಹಲ್ ಮಿನಾರೌಸೆ.
ನಾವು ನೋಡೀವಿ ನಿಮ್ಮಂತ ಭಕ್ತಿ ಉಳ್ಳಂತ ಭಕ್ತರನ್ನ ನೋಡ್ಲೇ ಇಲ್ಲ.
ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟೋದ್ರಿಂದ ಈ ದೇಶ ದೊಡ್ಡದಾಗೋದಿಲ್ಲ.
ಎಷ್ಟು ಭಾವನೆ, ಎಂತ ಭಕ್ತಿ. ನಮ್ಮ ಅವುಗಳು ಇಂತಿಂತ ಪುಟ್ಟಿ ಹೊತ್ತಾರ.
ದೇಶ್ ಮಹಾನ್ ನಹಿ ಬಂತ ಫಿಲ್ಮಿ ತಾರೆ ಸಿತಾರೋಸೆ.
ನಾನು ಒಂದು ನೂರ್ ನೂರ್ ಹೆಜ್ಜೆ ಹೊತ್ತು ಬಂದೆ, ಒಂದು ಬುಟ್ಟಿ ನನಗ ವಜ್ಜಾಗಿತ್ತದು.
ಸಿನಿಮಾದೊಳಗ ನಟನೆ ಮಾಡುವಂತ ನಟರಿಂದ ಈ ದೇಶ ದೊಡ್ಡದಾಗೋದಿಲ್ಲ.
ಹೆಂಗ ಮಾಡಿರ್ಬೇಕು ಅವು ಹಾಕಿ ಐದು ಬುತ್ತಿ ಹೊತ್ತಿದ್ದೀವಿ ನಾವು.
ಅವರು ಪರದಿ ಮೇಲೆ ನಟನೆ ಮಾಡಿ ರೊಕ್ಕ ತಗೋತಾರ, ನಮ್ಮ ಹುಡುಗರು ತಲೆ ಕೆಡ್ಸಾಕತ್ಯಾರ.
ಅಪ್ಪ ಅವ್ರು ಒಂದು, ನಾವೊಂದು, ಇನ್ನು ಉಳಿದ ಸ್ವಾಮಿಗಳು.
ಒಂದ್ ನಾಲ್ಕು ಮಂದಿ ಅದಾರ ಅವರು.
ಆ ಅದು ತಲೆ ಮ್ಯಾಲ ಹೊತ್ಕೊಂಡೆ ಹಬ್ಬ ಅನಿಸ್ತು ನನಗೆ.
ಕೇಸರಿ ತಿನ್ನಿ ಅಂತಾರ ಅವರು. ಟಿವಿಯಾಗ ಅಡ್ವರ್ಟೈಸ್ಮೆಂಟ್ ನೋಡ್ರಿಲ್ಲ, ಕೇಸರಿ ಅಂತ.
ಹೆಂಗ ನೀವೆಲ್ಲ ಮಾಡ್ತೀರಿ, ಚಂದ ಭಕ್ತಿಯಿಂದ ಅದನ್ನ ಕಟ್ತೀರಿ, ಬದುಕು ನರಕ ಆಗಿ ಹೊಂಟದ.
ಕೇಸರಿ ನಿಮ್ಮ ಬಾಯೆಲ್ಲ ಕೇಸರಿ, ಕೇಸರಿ ಅಲ್ಲ ಅದು ಕೆಸರ. ಅದಕ್ಕೆ ಪೂಜಾ ಮಾಡ್ತೀರಿ, ಹುಡುಗರು ಅದನ್ನ ನೋಡಿ ನೋಡಿ ಗುಟ್ಕ ಹಾಕೊಂಡು ಸಾಯಾಕತ್ಯಾವ, ಕ್ಯಾನ್ಸರ್ ಬರಾಕತ್ಯಾದ.
ಎಲ್ಲಾ ಲಿಂಗೇಶನ ನಾಮಸ್ಮರಣೆ ಮಾಡ್ತೀರಿ. ಯಪ್ಪ ನೀ ಕೊಟ್ಟದ್ದನ್ನ ನಿನಗ ಕೊಡ್ತೀವಿ, ಎಂದೂ ನಮಗ ಅನ್ನದ ಕೊರತೆ ಆಗಲಾರ್ದಂಗ ಆಶೀರ್ವಾದ ಮಾಡೋ ತಂದೆ ಅಂತ ತಿಳ್ಕೊಂಡು ನೀವೆಲ್ಲ ಆ ಮಹಾಪ್ರಭುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪಾದಯಾತ್ರೆ ಮಾಡ್ತಾ ಪಾದಯಾತ್ರೆ ಮಾಡ್ತಾ ನಾಮಸ್ಮರಣೆ ಮಾಡ್ತಾ ಭಕ್ತಿ ಗೀತೆಗಳನ್ನ, ರೊಟ್ಟಿಯ ಜಾತ್ರೆ
ಆ ಅತಿ ಚಿಕ್ಕ ವಯಸ್ಸಿನಿಂದ ಗುಟ್ಕಾಕ್ ಅಡಿಕ್ಟ್ ಆದಂದ್ರ ಅವನ ಗಂಡಸ್ತನನ ಹಾಳಾಗ್ತದ. ಇನ್ನೇನು ಪ್ರಪಂಚ ಮಾಡೋದು ಈ ಜಗತ್ತಿನಾಗ? ವಿಚಾರ ಮಾಡ್ಬೇಕು ಈ ಮಾತುಗಳನ್ನ. ಯಾರೋ ಮೂರ್ಖರು ತಮ್ಮ ಸುಖಕ್ಕಾಗಿ ಏನೋ ಹೇಳ್ತಾರೆ, ಕೇಸರಿ ಯುಕ್ತ ಕೇಸರಿ ತಿನ್ನಿ, ಆ ಮಕ್ಕಳ ತಿನ್ನಂಗಿಲ್ಲ. ಆ ಅದು ಭಕ್ತರ ಭಕ್ತಿಯ ಗಟ್ಟಿ ಜಾತ್ರೆ, ಅವ ಕೇಸರಿ ತಗೊಂಡು ಹಿಂಗ್ ಕಾರಿಗೆ ಹೋಗಿತಾನ, ಇವ ಲಗ ಹೊಡಿತಾನ.
ಮಂದಿಗೆ ಹುಚ್ಚಿಡಿಸ್ತಾರೆ. ಟಿವಿಯಾಗ ಅದನ್ನ ಏನ್ ತೋರಿಸ್ತಾರ ನೋಡ್ಬೇಕು. ಭಾವನೆಯ ಜಾತ್ರೆ.
ಅಬಾ ಬಾ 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 ಏನು ನಡೆದದ್ರಿ?
ನಿಮ್ಮ ಮೇಲೆ ಅಪ್ಪ ಅವ್ರ ಪ್ರೀತಿ ಇಷ್ಟದಲ್ಲ.
ಅದಕ್ಕ ಹೇಳಿದವ ಕವಿ, ದೇಶ ಮಹಾನ್ ನಹಿ ಬಂತ ಫಿಲ್ಮಿ ತಾರೆ ಸಿತಾರೋಸೆ.
ಗದಗಿಗೆ ಹೋಗಿ ಅಪ್ಪ ಅವ್ರ ಕೈ ಹಿಡಿದು ಕರ್ಕೊಂಡು ಹೋದ್ರ ನನ್ನ ಬರ್ರಿ. ಗದ್ಗಿ ಹತ್ರ ಮಹಾಮಂಗಳಾರತಿ ಆಯ್ತು.
ದೇಶ್ ಮಹಾನ್ ನಹಿ ಬಂತ ಊಚೆ ಭಾಷಣವಸೆ.
ಮಂಗಳಾರತಿಯನ್ನ ತಾವೊಬ್ಬರೇ ಬೆಳಗಲಿಲ್ಲ. ಇಡೀ ಅಪ್ಪಗಳು ನಿಮಗೆ ಭಾಗ್ಯ ಸಿಕ್ಕದ, ಯೋಗ ಸಿಕ್ಕದ, ಅಪ್ಪನ ಆಶೀರ್ವಾದ ನಿಮ್ಮ ಬದುಕಿಗದ.
ಉದ್ದುದ್ದ ಮಾತಾಡೋದ್ರಿಂದ ದೇಶ ಬೆಳೆಯೋದಿಲ್ಲ, ದೇಶ ಉದ್ಧಾರ ಆಗೋದಿಲ್ಲ. ಈ ನಾಲ್ಕೈದು ಮಾತುಗಳನ್ನು ಹೇಳಿ ಆ ಕವಿ ಹೇಳ್ತಾನೆ, ದೇಶ್ ಮಹಾನ್ ಬನತಾ ಹೈ.
ಸೊಮ್ಮ ಬೆಳಗರಿ ಭಕ್ತಿಯಿಂದ. ಅಪ್ಪ ಅವರು ನಾವು ಎಲ್ಲಾ ಪೂಜ್ಯರು ಕೂಡಿ ಗದ್ದುಗೆಗೆ ಮಂಗಳಾರತಿ ಮಾಡಿ ಸ್ವಾಮಿ ವಿವೇಕಾನಂದರಿಗೆ ಪುಷ್ಪವೃಷ್ಟಿಯನ್ನ ಗೈದು ಸಿರಿ ಬ್ಯಾಂಕ್ ಅನ್ನ ತೋರ್ಸಾಕ ಕರ್ಕೊಂಡು ಹೋದ್ರ ಅಪ್ಪ ಅವರು.
ದೇಶ್ ಮಹಾನ್ ಬನತಾ ಹೈ ಶರಣ ಸಂತ ಮಹಾತ್ಮೌಸೆ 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 ಎಲ್ಲಾ ಲಿಂಗ ಪ್ರಭುಗಳಂತ ಮಹಾತ್ಮರಿಂದ ಈ ದೇಶಕ್ಕೆ ಕಿಮ್ಮತ್ತು ಬರ್ತದ.
ಬಂದು ಹತ್ತು ದಿನ ಆಗ್ಯದ, ಇನ್ನು ಗದ್ದಲದಾಗ ಆಗೋದಿಲ್ಲ, ಮಾಂತಪ್ಪಗಳಿಗೆ ಇದನ್ನು ತೋರಿಸ್ಬೇಕು ಅಂತ ಕರ್ಕೊಂಡು ಹೋದ್ರು.
ಸ್ವಾಮಿ ವಿವೇಕಾನಂದರಿಂದ ಈ ದೇಶಕ್ಕೆ ಕಿಮ್ಮತ್ತು ಬರ್ತದ.
ಒಳಗ್ ಹೋಗಿ ನೋಡಿದ್ರೆ ಬೆರಗಾಗಿ ಹೋದೆ ನಾನು.
ಮುರುಘರಾಜೇಂದ್ರ ಅಪ್ಪಗಳಂತ ಗುರುಗಳಿಂದ ಈ ದೇಶಕ್ಕೆ ಗೌರವ ಬರ್ತದೆ ವಿನಃ ಏನೆಲ್ಲ ಮಾಡ್ಯಾರ ಸಾಮಾನ್ಯವಾಗಿರುವಂತದ್ದಲ್ಲ.
ಎಂತಾದ್ರಿ ಅದು ವ್ಯವಸ್ಥೆ, ಅವರಿಂದ ಬರೋದಿಲ್ಲ ನೋಡ್ರಿ. ಅದಕ್ಕಾಗಿ ಕೊನೆಯ ಮಾತು, ದೇಶ್ ಮಹಾನ್ ಬನತಾ ಹೈ ಶರಣ ಸಂತ ಮಹಾತ್ಮೌ ಸೇ ದೇಶ್ ಮಹಾನ್ ಬನತಾ ಹೈ ಊಚೆ ಆಚಾರ ವಿಚಾರೋं ಸೆ, ಊಚೆ ಆಚಾರ ವಿಚಾರೋं ಸೆ, ಉತ್ತಮವಾದ ವಿಚಾರಗಳಿಂದ, ಆಚಾರದಿಂದ, ಸನ್ನಡತೆಯಿಂದ, ಸದ್ಭಕ್ತರಿಂದ, ದುಡಿಯುವ ರೈತರಿಂದ, ದೇಶ ಕಾಯುವ ಸೈನಿಕರಿಂದ, ನಮ್ಮ ರೈತಾಪಿ ಜನಗಳಿಂದ, ರೈತಾಪಿ ಜನಗಳ ಮನೆಯಲ್ಲಿರುವಂತ ಆದರ್ಶ ನಾರಿಯರಿಂದ ಈ ದೇಶ ಪ್ರಗತಿ ಆಗ್ತದೆ, ಈ ದೇಶ ಬೆಳಗುತ್ತದೆ.
ಅದ್ರೊಳಗ ನೂರಾರು ಜನ ದುಡಿತಾರ, ಸೇವಾ ಮಾಡ್ತಾರ, ಕಾಯ ಕೊಟ್ಟಾರ, ಉದ್ಯೋಗ ಕೊಟ್ಟಾರ. ಎಂತ ಪರಮ ಸದ್ಗುರು, ಎಷ್ಟು ವೈಭವದಿಂದ ಅದು ನಡೆದದ. ಗುಲ್ಬರ್ಗಾದೊಳಗ ಒಂದದ, ಕಲಬುರಗಿಯೊಳಗ ಇಲ್ಲೊಂದದ. ಉತ್ತಮಗಳು ಅಪ್ಪಣೆ ಮಾಡಿದ್ರು. ಇನ್ನೂ ಐದು ಕಡೆ ಮಾಡೋರದೀವ್ರಿ. ಎಲ್ಲ ತೋರಿಸಿದ್ರು. ಅದನ್ನೆಲ್ಲ ನೋಡಿ ಆನಂದ ಪಟ್ಟು ಇವತ್ತು ಈ ವೇದಿಕೆಗೆ ಬರುವಾಗ ಪೂಜ್ಯರು ಒಂದು ಮಾತು ಅಪ್ಪಣೆ ಕೊಟ್ಟರು. ನಮ್ಮ ಭಕ್ತರು ನಮ್ಮ ತಾಯಿಯಂದ್ರೆ ಹಿಂಗದಾರ್ರಿಪ್ಪ, ಅವ್ರ ಭಾವನೆಗೆ ಬೆಲೆ ಕಟ್ಲಿಕ್ಕೆ ಆಗೋದಿಲ್ಲ ನಾವು.
ಅದಕ್ಕಾಗಿ ಅವರು ಹೇಳಿದ್ರು, ಓ ಭಾರತೀಯರೇ, ನೀವು ಆಧ್ಯಾತ್ಮರಾಗದೆ ಈ ದೇಶ ಉದ್ಧಾರ ಆಗೋದು ಅಂತ.
ಅವರ ಭಾವನೆ ಏನೈತೆಲ್ಲ ಮಾಡಬೇಕು, ಸೇವಾ ಮಾಡಬೇಕು, ದಾಸೋಹ ಮಾಡಬೇಕು. ಗುರು ಅಪ್ಪಣೆ ಮಾಡಿದ್ದನ್ನ ಶಿರಸಾವಹಿಸಿ ಮಾಡ್ತಾರಲ್ಲ, ಆ ಭಾವನೆಯ ಭಕ್ತಿಗೆ ಎಲ್ಲಾ ಲಿಂಗರ ಆಶೀರ್ವಾದ ಸಹ ನಮ್ಮ ತಾಯಿಯಂದಿರಿಗೆ ಭಕ್ತರ ಮೇಲೆ ಇರ್ತದಂತ ತಿಳ್ಕೊಂಡು ಗುರುಲಿಂಗ ಜಂಗಮರ ದಾಸೋಹವನ್ನ ಮಾಡ್ತಾ ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ತನ್ನ ಭಾಗಕ್ಕೆ ಬಂದಿರುವಂತಹ ಹೊಲದೊಳಗ ಒಕ್ಕಲತನವನ್ನ ಮಾಡಿ ಇಡೀ ಜಗತ್ತಿಗೆ ಲೀಲೆಯನ್ನ ಮಾಡಿ ತೋರಿಸಿದ.
ಆಧ್ಯಾತ್ಮದ ದಾರಿಯಲ್ಲಿ ನಮ್ಮ ಚರಿತ್ರೆಯ ನಾಯಕರಾಗಿರುವಂತ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯನ್ನ ಜೊತೆಗೂಡಿಕೊಂಡು ಒಬ್ಬ ಸಂಸಾರ ಯೋಗಿಯಾಗಿ ಹೃದಯ ತುಂಬ ಅವರು ಅಪ್ಪಣೆ ಕೊಟ್ಟರು, ಆಶೀರ್ವಾದ ಮಾಡಿದರು. ಬಹುಶಃ ಇಂಥ ಅಪರೂಪದ ಪ್ರಸಂಗಕ್ಕೆ, ರೊಟ್ಟಿ ಜಾತ್ರೆಗೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಇವತ್ತು ಸ್ವಾಮಿ ವಿವೇಕ ಶರಣಬಸಪ್ಪನವರು ಪರಿವರ್ತನೆ ಮಾಡಿದ್ರು.
ಹಕ್ಕಿಗಳು ಬಂದು ತಿಂದು ಹೋಗಿರುವಂತ ವಿವೇಕಾನಂದರ ಡ್ರೆಸ್ ಹಾಕ್ಸಿ, ಉಡುಪನ್ನ ಹಾಕ್ಸಿ, ಇವತ್ತು ವಿಶ್ವದಲ್ಲಿಯೇ ವಿಶ್ವ ದಾಖಲೆಯಾಗುವಂತ ಕಾರ್ಯವನ್ನ ಪರಮ ಪೂಜ್ಯ ಮುರುಘರಾಜೇಂದ್ರ ಅಪ್ಪಗಳವರು ಮಾಡಿರುವಂತಹದ್ದು.
ಇಂಥ ಅಪರೂಪದ ಮಹಾನುಭಾವರ ಬದುಕಿನೊಳಗ ಮುಂದಿನ ಲೀಲೆಗಳು ಬಹಳ ಆನಂದವಾಗಿ ಸಾಗ್ತಾವ. ಅವುಗಳನ್ನೆಲ್ಲ ನಾವು ಭಕ್ತಿಯಿಂದ ಕೇಳೋಣ. ಈ ನೆಲದ ಪುಣ್ಯ, ಈ ನೆಲದ ಭಾಗ್ಯ.
ಯಾವುದಾದರೂ ಸರಿಯೇ
ಸ್ವಾಮಿ ವಿವೇಕಾನಂದರು ಎಷ್ಟು ಚಂದ ಮಾತಾಡ್ತಿದ್ರು ಅಂದ್ರ, ಅವರ ಮಾತಿಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ತಲೆಬಾಗಿದು.
ಮೊದಲು ಮಾನವನಾಗು,
America, England, Russia, Canada,
ಯಾವುದನಿತೋ ಗುರಿಯೇ, ಹೌದು,
German, Japan, ಎಲ್ಲಾ ರಾಷ್ಟ್ರದವರು ತಲೆಬಾಗಿದ್ರು, ಎಲ್ಲಾ ಧರ್ಮದವರು ತಲೆಬಾಗಿದ್ರು.
ಯಾವುದನಿತೋ ಗುರಿಯೇ,
ಯಾಕೆ? ಅಂದಿನ ಸಮ್ಮೇಳನದೊಳಗ ಎಲ್ಲರೂ ಮೊದಲಿಗೆ
ಅಥನೀಶನಲ್ಲಿ
ನಮ್ಮ ಚರಿತ್ರೆಯ ನಾಯಕರಾಗಿರುವಂತ ವಿವೇಕಾನಂದ ಎಲ್ಲಾ ಲಿಂಗರ ಆಶೀರ್ವಾದ ಸಹ ನಮ್ಮ ತಾಯಿಯನ್ನ ಜೊತೆಗೂಡಿಕೊಂಡು ಏನ್ ಮಾತಾಡ್ತಾನ ತಿಳ್ಕೊಂಡು ಗುರುಲಿಂಗ ಜಂಗಮರ ದಾಸೋಹವನ್ನ
ಮಾತಾಡಿದ್ರು. ಸ್ವಾಮಿ ಭಕ್ತಿಗೆ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯಂದಿರಿಗೆ ಭಕ್ತರ ಮೇಲೆ ಒಬ್ಬ ಸಂಸಾರ ಯೋಗಿಯಾಗಿ ಹೃದಯ ಗುರುಲಿಂಗ ಜಂಗಮರ ಅವರು ನಾವು ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಕೊಟ್ಟರು, ಆಶೀರ್ವಾದ ಮಾಡಿದ್ರು.
ಮಾಡ್ತಾ ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ತನ್ನ ಭಾಗಕ್ಕೆ ಬಂದಿರುವಂತಹ ಹೊಲದೊಳಗ ಒಕ್ಕಲತನವನ್ನ ಮಾಡಿ ಏನು ಮಾತಾಡ್ತಾನಂತ
ಭಾಷೆಯೊಳಗ ಬಹುಶಃ ಪಡೆದವರು ಇಂಥ ಅಪರೂಪದ ಪ್ರಸಂಗಕ್ಕೆ.
ಅಂದಿನ ಸಮ್ಮೇಳನದೊಳಗ
ನಮ್ಮ ಚರಿತ್ರೆಯ ನಾಯಕನಾಗಿರುವಂತಹ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯೊಂದಿಗೆ ಜೊತೆಗೂಡಿಕೊಂಡು ಒಬ್ಬ ಸಂಸಾರ ಯೋಗಿಯಾಗಿ ಲಿಂಗ ಜಂಗಮರ ದಾಸೋಹವನ್ನು
ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೊಳಗೆ
ಮಾಡಿದ. ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ತನ್ನ ಭಾಗಕ್ಕೆ ಬಂದಿರುವಂತಹ ಹೊಲದೊಳಗ ಒಕ್ಕಲತನವನ್ನ ಮಾಡಿ
ಏನು ಮಾತಾಡ್ತಾನಂತ
ಅಂದಿನ ಸಮ್ಮೇಳನದೊಳಗ
ನಮ್ಮ
ಚರಿತ್ರೆಯ ನಾಯಕನಾಗಿರುವಂತಹ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯೊಂದಿಗೆ ಜೊತೆಗೂಡಿಕೊಂಡು ಒಬ್ಬ ಸಂಸಾರ ಯೋಗಿಯಾಗಿ ಲಿಂಗ ಜಂಗಮರ ದಾಸೋಹ
ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೊಳಗೆ
ಮಾಡಿದ. ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ತನ್ನ ಭಾಗಕ್ಕೆ ಬಂದಿರುವಂತಹ ಹೊಲದೊಳಗ ಒಕ್ಕಲತನವನ್ನ ಮಾಡಿ
ಏನು ಮಾತಾಡ್ತಾನಂತ
ಅಂದಿನ ಸಮ್ಮೇಳನದೊಳಗ
ನಮ್ಮ
ಚರಿತ್ರೆಯ ನಾಯಕನಾಗಿರುವಂತಹ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯೊಂದಿಗೆ ಜೊತೆಗೂಡಿಕೊಂಡು ಒಬ್ಬ ಸಂಸಾರ ಯೋಗಿಯಾಗಿ ಲಿಂಗ ಜಂಗಮರ ದಾಸೋಹ
ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೊಳಗೆ
ಮಾಡಿದ. ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ತನ್ನ ಭಾಗಕ್ಕೆ ಬಂದಿರುವಂತಹ ಹೊಲದೊಳಗ ಒಕ್ಕಲತನವನ್ನ ಮಾಡಿ
ಅಂದಿನ ಸಮ್ಮೇಳನದೊಳಗ
ಚರಿತ್ರೆಯ ನಾಯಕನಾಗಿರುವಂತಹ ಕಲಬುರಗಿ ಶರಣಬಸಪ್ಪನವರು ಮಹದೇವಿಯೊಂದಿಗೆ ಜೊತೆಗೂಡಿಕೊಂಡು ಒಬ್ಬ